ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಇವತ್ತು ನಮ್ಮ RCB ತಂಡ ಗುಜರಾತ್ ವಿರುದ್ಧ ಪಂದ್ಯವನ್ನು ಆಡುತ್ತಿದೆ. ಈ ಪಂದ್ಯಕ್ಕಾಗಿ ನಮ್ಮ RCB ತಂಡದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದೆ ಸ್ನೇಹಿತರೆ. ಹಾಗಾದರೆ ಆ ಬದಲಾವಣೆ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಗುಜರಾತ್ ಮತ್ತು ನಮ್ಮ ಬೆಂಗಳೂರಿನ ಪಂದ್ಯ ಇದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇದೆ ಅಂತ ಹೇಳಬಹುದು. ಈ ಪಂದ್ಯ ಒಂದು ಹೈ ವೋಲ್ಟೇಜ್ ಪಂದ್ಯ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕೆಂದರೆ ಸ್ನೇಹಿತರೆ, ಎರಡು ತಂಡಗಳಲ್ಲಿ ಕೂಡ ಬಿಗ್ ಬಿಗ್ ಸ್ಟಾರ್ ಆಟಗಾರರಿದ್ದಾರೆ. ಅಭಿಮಾನಿಗಳಿಗೆ ನೋಡೋಕೆ ಮಾತ್ರ ಈ ಪಂದ್ಯ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ಸ್ನೇಹಿತರೆ, ಗುಜರಾತ್ ವಿರುದ್ಧ ನಮ್ಮ RCB ತಂಡದಲ್ಲಿ ದೊಡ್ಡ ಬದಲಾವಣೆ ಏನೆಂದರೆ ದೇವದತ್ತ ಪಡಿಕಲ್ ಅವರ ಬದಲಿಗೆ ಸ್ವಸ್ತಿಕ್ ಅವರನ್ನು ಆಡಿಸಬೇಕು. ಯಾಕೆಂದರೆ ಸ್ನೇಹಿತರೆ, ಸ್ವಸ್ತಿಕ್ ಅವರು ಒಳ್ಳೆ ಬ್ಯಾಟಿಂಗ್ ಶೈಲಿಯನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಇವರನ್ನು ಸಿಕ್ಸರ್ ಕಿಂಗ್ ಅಂತ ಕರೆಯಬಹುದು. ಇವರು ಪ್ರಾಕ್ಟೀಸ್ನಲ್ಲಿ ಸಿಕ್ಸರ್ಗಳ ಮೇಲೆ ಸಿಕ್ಸರ್ಗಳನ್ನು ಸಿಡಿಸುತ್ತಿರುತ್ತಾರಂತೆ. ಇಂಥ ಆಟಗಾರನನ್ನು ಒಳಗಡೆ ಆಡಿಸೊಳ್ಳೆ ಹೊರಗಡೆ ಕುಂದರಿಸಿದರೆ ತಪ್ಪಾಗುತ್ತದೆ. ಇವರ ಬಗ್ಗೆ ಇಷ್ಟೇ ಅಲ್ಲ ಸ್ನೇಹಿತರೆ, ಡೊಮೆಸ್ಟಿಕ್ ಪಂದ್ಯದಲ್ಲಿ 526 ಸಿಕ್ಸರ್ಗಳನ್ನು ಸಿಡಿಸಿದ್ದಾರಂತೆ. ಅದಕ್ಕಾಗಿ ಇವರು ಪಡಿಕ್ಕಲ್ ಅವರ ಜಾಗದಲ್ಲಿ ನಮ್ಮ RCB ತಂಡಕ್ಕೆ ಬಂದ್ರೆ ನಮ್ಮ RCB ತಂಡದ ಬ್ಯಾಟಿಂಗ್ ಲೈನಪ್ ತುಂಬಾ ಸ್ಟ್ರಾಂಗ್ ಆಗುತ್ತದೆ. ಇನ್ನು ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಬದಲಾವಣೆ ಆಗಬೇಕಾ ಆಗಬಾರದ ಅಂತ ಕಮೆಂಟ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.